PU ಕಾಲೇಜಿನ ಆವಿಷ್ಕಾರ್ 2K ಅಂತ 2024 ಇದು ಇಂಥ ಒಂದು ಕಾರ್ಯಕ್ರಮಕ್ಕೆ ನಾನು ಶುಭವಾಗಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಏನಂದ್ರೆ, ಇಲ್ಲಿರುವ ಎಲ್ಲ ಗುರುಗಳಿಗೂ ಸಹ ಸುಮಾರು ಎಷ್ಟು ಪ್ರಾಧ್ಯಾಪಕರಿದ್ದಾರೆ, ಎಷ್ಟು ಮಕ್ಕಳಿದ್ದಾರೆ, ಆ ಇಲ್ಲಿರುವ ಪ್ರಾಧ್ಯಾಪಕರು ಎಷ್ಟು ಮಕ್ಕಳಿಗೆ ವಿದ್ಯೆಯನ್ನು ಕೊಡುವ ಆ ಗುರುಗಳಿಗೆ ಸಹ ನಾನು ಎರಡು ಕೈ ಮುಗಿದು ವಂದಿಸ್ತಾ ಇದ್ದೇನೆ. ಇವತ್ತು ಜನತಾ PU ಕಾಲೇಜಿನಲ್ಲಿ ನಡೆದಿರುವ ಒಂದು ಕಾರ್ಯಕ್ರಮಕ್ಕೆ ನನಗೆ ಮೊದಲನಾಗಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ದೀಪ ಬೆಳಗಿಸಲಿಕ್ಕೆ ಕೊಟ್ಟ ಇಲ್ಲಿನ ಪ್ರಿನ್ಸಿಪಲ್ ಸರ್ಗೆ ಹಾಗೂ ಎಲ್ಲ ಅಧ್ಯಾಪಕರಿಗೂ ನಾನು ಹೃದಯಪೂರ್ವಕವಾಗಿ ವಂದಿಸ್ತಾ ಇದ್ದೇನೆ. ಏನಂದ್ರೆ, ಇಲ್ಲಿರುವ ವಿದ್ಯಾರ್ಥಿಗಳು, ಎಲ್ಲ ವಿದ್ಯಾರ್ಥಿಯರು ಒಂದು ಸ್ವಲ್ಪ ಯಾರೂ ಮಾತನಾಡಬೇಡಿ. ನೀವು ನಿಮ್ಮ ಕಿವಿಯನ್ನು ವೇದಿಕೆಯ ಮೇಲೆ ಇಡಿ. ಯಾಕೆಂದ್ರೆ ನೀವಿರುವ ಇಂದಿನ ಮಕ್ಕಳೇ ದೇಶದ ಒಂದು ಕೀರ್ತಿ ಆಗಬೇಕು. ಯಾಕೆಂದ್ರೆ ಇಲ್ಲಿರುವ ಒಂದು ಚಿಕ್ಕ ಮಕ್ಕಳಾಗಲಿ, ಎಲ್ಲ ವಿದ್ಯಾರ್ಥಿಗಳು ಇವತ್ತು ಒಳಗೆ ಬರುವಾಗ ಸುಮಾರು 40 ಸ್ಟಾಲ್ ಇದೆ. ಆ ಸ್ಟಾಲಲ್ಲಿ ಎಲ್ಲರಿಗೆ ಸಹ ವ್ಯವಹಾರ ಹೇಗೆ ಮಾಡಬೇಕಂತ ಇಲ್ಲಿನ ಅಧ್ಯಾಪಕರು, ಪ್ರಿನ್ಸಿಪಲ್ ಸರು ಹೇಳಿಕೊಟ್ಟಿದ್ದಾರೆ. ಯಾಕೆಂದ್ರೆ ನೀವೊಂದು ದಾರಿಯಲ್ಲಿ ಹೋಗಿ ಈಗ ನೀವು ವ್ಯವಹಾರ ಹೇಗೆ ಮಾಡ್ತೀರಿ, ಮುಂದೊಂದು ದಿನ ನೀವು ದೊಡ್ಡ ವ್ಯಕ್ತಿಗಳಾಗ್ತೀರಿ. ಆ ಒಂದು ಕೆಲಸಕ್ಕೆ ನಿಮ್ಗೆ ಇವತ್ತು ಇಲ್ಲೊಂದಿಷ್ಟೊಂದು ವ್ಯವಹಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇಲ್ಲಿರುವ ಎಲ್ಲ ವಿದ್ಯಾರ್ಥಿಗಳು ಸಹ ಗಮನದಲ್ಲಿಟ್ಕೊಳ್ಳಿ. ಯಾಕೆಂದ್ರೆ ನಾನು ಇವತ್ತೊಂದು ಇಲ್ಲಿ ಮಾತಾಡಲಿಕ್ಕೆ ಬರಬೇಕಾದ್ರೆ ನಿಮ್ಮಂತ ಮಕ್ಕಳು, ಎಲ್ಲ ತಾಯಿಯಂದಿರು, ಎಲ್ಲ ಅಣ್ಣಂದಿರ ಆಶೀರ್ವಾದದಿಂದ ನಾನು ಈ ವೇದಿಕೆಯಲ್ಲಿದ್ದೇನೆ. ಇವತ್ತು ಒಂದು ವೇದಿಕೆಗೆ ಬರಬೇಕಾದ್ರೆ ಎಲ್ಲರೂ ಒಂದು ಎಲೆಮರೆ ಕಾಯಿ ಆಗಿರ್ತೀರಿ. ಇದರಲ್ಲಿ ಎಷ್ಟೋ ಜನ ಸಾಧಕರಿದ್ದೀರಿ ನೀವು. ಇಲ್ಲಿ ಕುಳಿತಿರುವ ಚಿಕ್ಕ ಚಿಕ್ಕ ಮಕ್ಕಳಾಗಿರ್ಲಿ, ನಿಮ್ಮಲ್ಲೊಂದು ಪ್ರತಿಭೆ ಇದೆ. ಆ ಪ್ರತಿಭೆಯನ್ನುಂಟಲ್ಲ, ನೀವು ನಿಮ್ಮ ಶಾಲೆಯಲ್ಲಿ ತೋರಿಸಿದ್ರೆ, ಇವತ್ತು ನೀವು ಎಲ್ಲಿ ತೋರಿಸಿದಿರಿ, ಅದು ಮುಂದೊಂದು ದಿನ ನೀವು ಕಂಡ ಭಾರತ ದೇಶದಲ್ಲಿ ಒಂದು ಒಳ್ಳೆಯ ಒಂದು ಸಾಧನೆಯನ್ನು ಮಾಡ್ಬೋದು.
ಈಗ ಎಷ್ಟೋ ಮಕ್ಕಳಿದ್ದಾರೆ, ಮಕ್ಕಳೆಲ್ಲ ಊಟ ಮಾಡುವಾಗ ತಿಂಡಿ ತಿನ್ನುವಾಗ ಎಷ್ಟು ಜನ ತಮ್ಮ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಊಟ ತಿಂಡಿ ಮಾಡ್ತೀರಿ? ಮೊದಲು ನೀವು ಊಟ ತಿಂಡಿ ಮಾಡುವಾಗ ನಿಮ್ಮ ಕೈಯಲ್ಲಿರುವ ಮೊಬೈಲ್ ಅನ್ನು ಸ್ವಲ್ಪ ಒಂದು 5-10 ನಿಮಿಷ ಬಿಟ್ಟಿರ್ಬೇಕಾಗುತ್ತೆ. ಯಾಕೆಂದ್ರೆ ಎಷ್ಟೋ ಮಕ್ಕಳು 14-15 ವರ್ಷ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರ ಕೈಯಲ್ಲಿ ಸಹ ಮೊಬೈಲ್. ಆ ಮೊಬೈಲ್ ಅನ್ನು ಸ್ವಲ್ಪ ಊಟ ತಿಂಡಿಗಾದ್ರೂ ಸಹ ನೀವು ಕಮ್ಮಿ ಮಾಡಬೇಕು. ಯಾಕೆಂದ್ರೆ ಇಲ್ಲಿ ತಾಯಿ ತಂದೆ ಹೆಚ್ಚಿನ ಕಡೆ ಈಗ ಚಿಕ್ಕ ಮಕ್ಕಳು ಸಹ ಮನಸ್ಸಿಗೆ ಏನಾದ್ರು ನೋವಾದ್ರೆ, ತಾಯಿ ತಂದೆ ಏನಾದ್ರು ಬೈದ್ರೆ, ಶಾಲೆಯಲ್ಲಿ ಗುರುಗಳು ಏನಾದ್ರು ಹೇಳಿದ್ರೆ ಸಿಟ್ಟಲ್ಲಿ ಹೋಗಿ ಎಲ್ಲಾದ್ರೂ ಜೀವಕ್ಕೆ ಅಪಾಯ ಮಾಡ್ಕೊಳ್ತೀರಿ. ಯಾಕೆಂದ್ರೆ ಮೊನ್ನೆ ಮೊನ್ನೆ ನಾನು ದಾವಣಗೆರೆಯಲ್ಲಿ ಸಹ ಒಂದು 13 ವರ್ಷದ ಒಂದು ಹೆಣ್ಣು ಮಗಳು, 13 ವರ್ಷದ ಹೆಣ್ಣು ಮಗಳು ತಾಯಿ ಮೊಬೈಲ್ ಕೊಡ್ಲಿಲ್ಲ ಅಂತ ಹೇಳಿ ಆತ್ಮಹತ್ಯೆ ಮಾಡ್ಕೊಂಡ್ರು. ಮೊನ್ನೆ ನಮ್ಮ ಊರಿನ ಪಕ್ಕ ಉಡುಪಿ ಹತ್ರನೇ ಒಂದು ಶಾಲೆಯ ಒಂದು 13 ವರ್ಷದ ಹುಡುಗ ತಂದೆ ತಾಯಿ ಏನೋ ಮೊಬೈಲ್ ಕೊಡ್ಲಿಲ್ಲ ಅಂತ ಹೇಳಿ ಶಾಲೆಯ ಬಾವಿಗೆ ಬಿದ್ದು ಮಾತ್ರ ಯಾರಿಗೆ ಕಮ್ಮಿ ಆಗುದು? ನಿಮ್ಮ ತಂದೆ ತಾಯಿ ನಿಮ್ಮನ್ನು ಬೆಳೆಸ್ಲಿಕ್ಕೆ ಎಷ್ಟು ಕಷ್ಟ ಪಡ್ತಾರೆ. 1 ವರ್ಷದಿಂದ 15 ವರ್ಷ ದೊಡ್ಡವರಾಗ್ಲಿ ಎಷ್ಟು ಕಷ್ಟ ಆಗ್ತದೆ. ಅದಕ್ಕೆ ಹೇಳ್ತಿದ್ದೇನೆ, ಮೊದಲನಾಗಿ ತಂದೆ ತಾಯಿ ಮಕ್ಕಳಿಗೆ ಚಿಕ್ಕದಿರುವಾಗ ಊಟ ತಿಂಡಿಯನ್ನು ಕೊಡುವುದು ತಪ್ಪು ಮಾಡ್ತಾರೆ. 20 ವರ್ಷದ ಹಿಂದೆ ಮಕ್ಕಳಿಗೆ ಊಟ ಕೊಡುವಾಗ ಬಾನಲ್ಲಿ ಚಂದಿರ ತೋರಿಸ್ತಾರೆ, ನಕ್ಷತ್ರ ತೋರಿಸ್ತಾರೆ, ಎದುರಿಸಿ ಗುಂಗ ಬಂದಂತೇಳಿ ಊಟ ಕೊಡ್ತಾರೆ. ಆದ್ರೆ ಈಗಿನ ತಂದೆ ತಾಯಿ ತಪ್ಪು ಮಾಡ್ತಾ ಇದ್ದಾರೆ. ಈಗಿನ ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲಿ ಊಟ ಮಾಡುವಾಗ ಆ ಮೊಬೈಲ್ ಹಾಕಿ ಅದರಲ್ಲಿ ಡೋರೆಮಾನ, ಮಿಕ್ಕಿ ಮೌಸ್ ಹಾಕಿ ಏನಾದ್ರೂ ಹಾಕಿ ಊಟ ಕೊಡ್ತಾರೆ. ಅದು ತಂದೆ ತಾಯಿ ಮಾಡೋ ತಪ್ಪು. ಆದ್ರಿಂದ ಆ ತಂದೆ ತಾಯಿ ತಪ್ಪು ಮಾಡಿದ್ರು ಸಹ ಎಲ್ಲ ವಿದ್ಯಾರ್ಥಿಗಳು ಸಹ ನೀವು ಊಟ ಮಾಡುವಾಗ ತಿಂಡಿ ಮಾಡುವಾಗ ಯಾವತ್ತೂ ಮೊಬೈಲ್ ಅನ್ನು ಬಳಸಬೇಡಿ. ಎಷ್ಟು ಜನ ಮೊಬೈಲ್ ಬಳಸ್ತೀರಿ ಇಲ್ಲಿ ವಿದ್ಯಾರ್ಥಿಗಳು? ಕೈ ಎತ್ತಿ ಊಟ ತಿಂಡಿ ಮಾಡುವಾಗ ಯಾರು ಇಲ್ಲ, ಒಳ್ಳೇದಾಗಿದೆ. ಎಲ್ಲರೂ ಸಹ ಒಳ್ಳೆ ಜನತಾ ಶಾಲೆಯ ಕಾಲೇಜಲ್ಲಿ ಎಲ್ಲ ಶಿಕ್ಷಣ ಟೀಚರ್ ಅವರು ಒಳ್ಳೆ ವಿದ್ಯೆ ಹೇಳ್ಕೊಟ್ಟಿದ್ದಾರೆ. ಆದ್ರಿಂದ ಎಲ್ಲ ವಿದ್ಯಾರ್ಥಿಗಳು ಸಹ ಹೇಳೋದಿಷ್ಟೇ. ಯಾಕೆಂದ್ರೆ ನಾನೊಬ್ಬ ಮುಳುಗು ತಜ್ಞ. ಮುಳುಗು ತಜ್ಞ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಎಷ್ಟೋ ಮಕ್ಕಳು ಎಷ್ಟೋ ಜನ ಇದ್ದಾರೆ. ಏನಂದ್ರೆ ಸ್ವಲ್ಪ ನೋವಾದ್ರೆ ಸಾಕು, ಏನಾದ್ರೂ ಮನಸ್ಸಿಗೆ ನೋವಾದ್ರೆ ದೊಡ್ಡವರು ಸಹ ಹಾಗೆ ನೋವಾದ್ರೆ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದು. ಮೊನ್ನೆ ನಮ್ಮ ಬಾಗಲಕೋಟೆ ಹತ್ರ ತಂದೆಗೆ ಏನೋ ಸಾಲ ಮಾಡಿದ್ದಾನೆ. ಸಾಲ ಮಾಡಿದಕ್ಕೆ ಸಾಲ ಕಟ್ಟಲಿಕ್ಕೆ ಆಗಿಲ್ಲ ಅಂತೇಳಿ ತನ್ನ 1 ವರ್ಷದ ಮಗು, 2 ವರ್ಷದ ಮಗು, 4 ವರ್ಷದ ಮಗು ತಗೊಂಡೋಗಿ ಸೇತುವೆಗೆ ಹಾಕಿ ತಾನು ಮರಣಪಟ್ಟಿದ್ದಾನೆ. ಆದ್ರಿಂದ ಎಲ್ರಿಗೂ ಸಹ ಹೇಳ್ತಾ ಇದ್ದೇನೆ, ಎಲ್ಲ ತಂದೆ ತಾಯಿಗೆ ಸಹ ಹೇಳ್ತಾ ಇದ್ದೇನೆ, ಏನಂದ್ರೆ ಕಷ್ಟ ಮನುಷ್ಯಗೆ ಬರದೆ ಮರಕ್ಕೆ ಬರ್ತದ. ಆದ್ರಿಂದ ನಿಮ್ಮ ಮಕ್ಕಳನ್ನು ಸಹ ನೀವು 4 ಗೋಡೆ ಮಧ್ಯೆ ಯಾವತ್ತೂ ಬಿಡಬೇಡಿ. ಅವರಿಗೆ ಸಹ ಒಂದು ಫ್ರೀಯಾಗಿ ಬಿಡಬೇಕು. ಅವರು ಏನು ಮಾಡ್ತಾ ಇದ್ದಾರೆ, ಎಲ್ಲಿ ಏನ್ ಮಾಡ್ತಾರೆ, ಶಾಲೆಯಲ್ಲಿ ಸಹ ಹಾಗೆ ಆ ಗುರುಗಳು ಸುಮಾರು ಆ ಶಾಲೆಯಲ್ಲಿ ಕಲಿಲಿಕ್ಕೆ ಎಷ್ಟು ವರ್ಷದಿಂದ ಆ ಮಕ್ಕಳಿಗೆ ನೀವು ನೋಡೋದು ತಂದೆ ತಾಯಿ ಶಾಲೆ ಆಯಿತು, ಆಟ ಬಂತು, ಗಾಡಿ ಹತ್ತಿಸ್ಬಿಡ್ತೀರಿ. ಆದ್ರೆ ಆ ಟೀಚರ್ನವರು, ಆ ಮಾಸ್ಟರ್ನವರು ಆ ಶಾಲೆಯಲ್ಲಿ ಎಷ್ಟು ಕಷ್ಟಪಡ್ತಾರೆ ನಿಮ್ಗೋಸ್ಕರ. ಅವರು ಕಲಿಸಿದ ವಿದ್ಯೆಯನ್ನೆಲ್ಲ ನಿಮಗೆ ದಾರಿ ಕೊಡ್ತಾರೆ. ಆದ್ರಿಂದ ನೀವೆಲ್ಲ ಒಂದು ದೇಶದ ಒಂದು ಒಳ್ಳೆಯ ಪ್ರಜೆ ಆಗ್ಬೇಕು. ಇಲ್ಲಿ ಬಂದಿರ್ತಕ್ಕ ಎಲ್ಲ ಮಕ್ಕಳು ಸಹ PU ಕಾಲೇಜಿನ ಎಲ್ಲರೂ ಸಹ ನೀವು ಕಿವಿಯಲ್ಲಿ ಹಾಕೊಳ್ಬೇಕು. ನಿಮ್ಮ ತಂದೆ ತಾಯಿಯವರ ಒಂದ್ಸಲ ಮುಖ ನೋಡ್ಕೊಳ್ಳಿ. ಯಾಕೆಂದ್ರೆ ನಿಮ್ಮನ್ನು ಒಂದು ನಮ್ಮ ದೇಶದ ಒಂದು ಒಳ್ಳೆ ವಿದ್ಯಾರ್ಥಿ ಆಗ್ಬೇಕಂತ ಎಷ್ಟು ಕಷ್ಟಪಡ್ತಾರೆ. ನಿಮ್ಮ ಭವಿಷ್ಯವನ್ನು ಉಜ್ವಲ ಮಾಡಲಿಕ್ಕೆ ನಮ್ಮ ಗುರುಗಳು ತಮ್ಮ ದಿನವಿಡಿಯನ್ನು ಇಲ್ಲೇ ಶಾಲೆಯಲ್ಲಿ, ಯಾಕೆಂದ್ರೆ ಅವರ ಮನೆಯಲ್ಲಿ ಟೀಚರ್ಸ್ ಅವರ ಮನೆಯಲ್ಲಿ ಮಕ್ಕಳು ಹುಷಾರಿಲ್ಲದ ಸಹ ಮನೆಯಲ್ಲಿ ಬಿಟ್ಟು ನಿಮಗೋಸ್ಕರ ಪಾಠ ಹೇಳಲಿಕ್ಕೆ ಬರ್ತಾರೆ. ಎಷ್ಟೋ ಟೀಚರ್ ನಾನು ನೋಡಿದ್ದೇನೆ, ತನ್ನ ಮನೆಯನ್ನು ಮಕ್ಕಳಲ್ಲೂ ಮನೆಯಲ್ಲಿ ಬಿಟ್ಟು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಿ ಎಷ್ಟು ಬಂಗಾದ್ರೂ ಸಹ ನಿಮಗೆ ಒಂದು ಸುಮಾರು ಒಂದು ಕ್ಲಾಸಲ್ಲಿ 40 ಮಕ್ಕಳಿಗೆ ಪಾಠ ಮಾಡ್ತಾರೆ. ಆ ತಾಯಿಗೆ ನಾನು, ಆ ಗುರುಗಳಿಗೆ ನಾನು ಹೃದಯಪೂರ್ವಕವಾಗಿ ವಂದಿಸ್ತಾ ಇದ್ದೇನೆ. ಯಾಕೆಂದ್ರೆ ಅವರ ಎಷ್ಟು ನೋವಿದ್ರೂ ಪರವಾಗಿಲ್ಲ, ನೀವೊಂದು ದೇಶದ ಒಳ್ಳೆ ಪ್ರಜೆ ಆಗ್ಬೇಕು.
ಅದರಿಂದ ಇಲ್ಲಿರುವ ಪ್ರತಿಯೊಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹ ಮೊಬೈಲ್ ಅನ್ನು ಸ್ವಲ್ಪ ಆದಷ್ಟು ಕಮ್ಮಿ ಮಾಡಿ. ಅದರಿಂದ ದುಷ್ಪರಿಣಾಮಗಳು ಜಾಸ್ತಿ ಆಗ್ತದೆ. ಯಾಕೆಂದ್ರೆ ಮಂಡ್ಯದಲ್ಲಿ ಒಂದು ವಾರ ಆದಷ್ಟೇ 14 ವರ್ಷದ ಹುಡುಗಿ ತಾಯಿ ಮೊಬೈಲ್ ಕೊಡ್ಲಿಲ್ಲ ಅಂತೇಳಿ ಓಡಿ ಹೋಗಿ ರೈಲ್ವೆ ಸ್ಟೇಷನ್ ಇದ್ಲು. ಯಾರ ದುಷ್ಟರ ಕಣ್ಣಿಗೆ ಬೀಳಲಿಲ್ಲ. ಮರುದಿವಸ ನಮ್ಮ ವಾಟ್ಸಪ್ ಅಲ್ಲೆಲ್ಲ ಹುಡುಗಿ ಓಡಿ ಹೋದ ವಿಷಯ ಹಾಕಿದ ಮೇಲೆ ತಕ್ಷಣ ಅಲ್ಲಿಂದ ಕರ್ಕೊಂಡು ಬಂದು ಮನೆಗೆ ಬಿಟ್ಟಿದ್ದಾರೆ. ಇದೇ ರೀತಿ ತುಂಬಾ ಮಕ್ಕಳು ಮೊಬೈಲಿಂದ ದುಷ್ಪರಿಣಾಮ. ನಿಮ್ಗೆ ಪಾಠ ಬರ್ತದೆ, ಪಾಠ ಓದಿ ನೀವು ಅಲ್ಲೇ ಇಡಬೇಕು. ಯಾಕೆಂದ್ರೆ ಅದರಿಂದ ನೀವು ದುಷ್ಪರಿಣಾಮಗಳು ನೋಡಿದ್ರೆ ತುಂಬಾ ಕಷ್ಟ ಆಗ್ತದೆ. ಯಾಕೆಂದ್ರೆ ನೀವು ನಮ್ಮ ದೇಶದ ಒಂದು ಭದ್ರ ಬುನಾದಿ. ನಿಮ್ಮಲ್ಲಿ ಸಹ ಒಂದು ಸಾಧನೆ ಮಾಡುವ ಒಂದು ಪ್ರಯತ್ನ ನಿಮ್ಮಲ್ಲಿದೆ. ಅದರಿಂದ ನಾವು ನೋಡಿ ಇವತ್ತು ಈ ಮಟ್ಟ ಬರಬೇಕಾದ್ರೆ ನನಗೆ ಸಹ ಕಷ್ಟ ಎಲ್ಲ ಆಗಿದೆ. ನಿಮ್ಮಲ್ಲಿ ಹೇಳ್ಕೊಳ್ಳೋದಾದ್ರೆ ಹೇಳ್ಕೊಳ್ಬೋದು. ನಾನು ಸಹ ನೋಡಿ, ನನಗೆ ಮದುವೆಯಾಗಿ ಸುಮಾರು 25 ವರ್ಷಗಳಾಗಿದೆ. ನನಗೆ ಸಹ 3 ಮಕ್ಕಳಿದ್ದಾರೆ. ಓಡಾಡುವವರಲ್ಲ, ಶಾಲೆ ಹೋಗುವವರಲ್ಲ, 3 ಮಕ್ಕಳು ಸಹ ವಿಶೇಷ ಚೇತನರು. 3 ಮಕ್ಕಳು ವಿಶೇಷ ಚೇತನರು. ಅದರಲ್ಲಿ ಸಹ ನನ್ನ ದೊಡ್ಡ ಮಗ 23 ವರ್ಷದವ, ಎರಡನೇ ಮಗ 21 ವರ್ಷ, ಮತ್ತೊಂದು ಮಗಳಿದ್ದಾಳೆ 7 ವರ್ಷ. ಆ 3 ಮಕ್ಕಳು ಸಹ ಶಾಲೆಗೆ ಹೋಗಿಲ್ಲ. ಇವತ್ತು ಇಲ್ಲಿನ ಗಣೇಶ್ ಸರ್ ನನಗೊಂದು ನಿಮ್ಮಂತ ಎಲ್ಲ ಮಕ್ಕಳು ನೋಡುವ ಒಂದು ಅವಕಾಶ ಮಾಡಿಕೊಟ್ಟಿದ್ರಲ್ಲ, ನಿಮಗೆಲ್ಲರಿಗೂ ಸಹ ನಾನು ಹೃದಯಪೂರ್ವಕ ವಂದಿಸ್ತಾ ಇದ್ದೇನೆ. ಯಾಕೆಂದ್ರೆ ನನ್ನ ಮಕ್ಕಳು ಶಾಲೆಗೆ ಹೋಗಿಲ್ಲ ಅಂದ್ರೂ ಸಹ ಇಷ್ಟು ಮಕ್ಕಳ ನೋಡುವ ಒಂದು ಭಾಗ್ಯ ಕೊಟ್ರಲ್ಲ, ಅದಕ್ಕಿಂತ ಪುಣ್ಯ ನನಗೇನಿದೆ? ಅದಕ್ಕೆ ಹೇಳ್ತಾ ಇದ್ದೇನೆ ಮಕ್ಕಳೇ, ಆದಷ್ಟು ನೀವು ಸಹ ಓದಿ ಒಳ್ಳೆಯ ಉದ್ದೇಶದಿಂದ. ಯಾಕೆಂದ್ರೆ ನಿಮ್ಮಲ್ಲಿ ಈಗಲೇ ಒಂದು ಸ್ಪಿರಿಟ್ ಇರಬೇಕು. ನಾನೊಂದು ಏನೋ ಒಂದು ಸಾಧನೆ ಮಾಡ್ಬೇಕಂತಿದ್ರೆ ಅದನ್ನೇ ಮಾಡ್ಬೇಕು ನೀವು. ಯಾಕೆಂದ್ರೆ ನೀವು ನಾನು ಪೈಲಟ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಎಲ್ಲರ ಕನಸಿರ್ತದೆ, ಆಗ್ಲಿ. ಆದ್ರೂ ಅದರಲ್ಲಿ ಸಹ ಒಳ್ಳೆಯ ಗುಣ ಇರಬೇಕು, ಮಾನವ ಗುಣ ಇರಬೇಕು, ಮಾನವತೆ ಇರಬೇಕು. ಅದನ್ನೆಲ್ಲ ಒಗ್ಗೂಡಿಸಿಕೊಂಡ್ರೆ ನೀವು ದೇಶದ ಒಂದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ಮೇಧಾವಿ ವ್ಯಕ್ತಿಗಳಾಗಿ ಆಗ್ತೀರಿ ನೀವು. ಯಾಕೆಂದ್ರೆ ನೀವೆಲ್ಲ ಒಳ್ಳೆಯ ಉದ್ದೇಶದಿಂದ ಈ ಶಾಲೆಯಲ್ಲಿ ಓದಿ, ಮೊದಲಾಗಿ ನಿಮ್ಮ ತಂದೆ ತಾಯಿಗೆ ನೀವೆಷ್ಟು ಓದಿದ್ರು ಸಹ ನಿಮ್ಮ ಹೆಸರು ಬರೋದು ಯಾವಾಗ? ಫಸ್ಟ್ ನಮ್ಗೆ ನಿಮ್ಮ ಹೆಸರು ಬರೋದು ಈ ಶಾಲೆದು. ನೀವೆಲ್ಲಿ ಕಲ್ತಿದ್ದೀರಿ ಆ ಶಾಲೆಯ ಫಸ್ಟ್ ಹೆಸರು ಹೇಳ್ತಾರೆ, ಆಮೇಲೆ ನಿಮ್ಮ ತಂದೆ ತಾಯಿ ಹೆಸರು ಹೇಳ್ತಾರೆ, ಆಮೇಲೆ ನಿಮ್ಮ ಹೆಸರು ಹೇಳ್ತಾರೆ. ಅದಕ್ಕೋಸ್ಕರ ನಿಮ್ಮ ತಂದೆ ತಾಯಿಯ, ಶಾಲೆಯ ಗುರುಗಳ ಹೆಸರನ್ನು ನೀವು ತಪ್ಪದೆ ಒಂದು ಮಾಡಿ ಅಂತ ನಿಮ್ಮೆಲ್ಲರಿಗೂ ಸಹ ಕೈ ಮುಗಿದು ನಾನು ವಂದಿಸ್ತಿದ್ದೇನೆ ಮಕ್ಕಳೇ. ಇವತ್ತು ಎಷ್ಟೊಂದು 4000 ಮಕ್ಕಳಿದ್ದಾರೆ ಇಲ್ಲಿ. ನೀವೆಲ್ಲ ಸಹ ಇವತ್ತಿನಿಂದ ನಾಳೆ ಬೆಳಿಗ್ಗೆ ಆದ್ಮೇಲೆ ಯಾರಿಗಾದ್ರೂ ಒಂದು ಸಹಾಯ ಮಾಡೋದನ್ನು ಕಲ್ತ್ಕೊಳ್ಳಿ. ಬೆಳಿಗ್ಗೆ ಎದ್ಮೇಲೆ ನಿಮ್ಮ ಕೈಯಲ್ಲಿ ಏನಾಗ್ತದೆ ಅದನ್ನು ಸಹಾಯ ಮಾಡಿ, ಹಣ ಅಲ್ಲ. ನೀವು ಎಲ್ಲಾದ್ರೂ ದಾರಿಯಲ್ಲಿ ಹೋಗುವಾಗ ಯಾರಾದ್ರೂ ವಯಸ್ಸಾದವರು ಇದ್ರೆ ದಾರಿಯಿಂದ ಈಚೆ ಮಾಡೋದನ್ನು ಸಹಾಯ ಮಾಡಿದ್ರು ಸಾಕು. ಅದು ಆ ಗುಣವನ್ನು ನೀವು ಮಾಡ್ಕೊಳ್ಬೇಕು, ಈಗಲಿಂದ ಸ್ಟಾರ್ಟ್ ಮಾಡಬೇಕು. ಯಾಕೆಂದ್ರೆ ಒಬ್ಬರಿಗೆ ಸಹಾಯ ಮಾಡೋ ಗುಣ ಇಟ್ಕೊಂಡ್ರೆ ನಿಮ್ಗೆ ಮತ್ತೊಂದು ದಿನ ನೀವೆಂತ ಒಂದು ವ್ಯವಹಾರ ಮಾಡಿದ್ರು ಸಹ ನಿಮ್ಗೆ ಪ್ರತಿಫಲ ಇರ್ತದೆ. ದೇವರು ಎಲ್ಲಿದ್ರು ಸಹ ನಿಮ್ಗೆ ಒಳ್ಳೇದು ಮಾಡ್ತಾರೆ. ಯಾಕೆಂದ್ರೆ ಇವತ್ತು ನಾನು ಎಷ್ಟೋ ಕಷ್ಟದಲ್ಲಿದ್ದವರಿಗೆ ಸಹ, ನೀರಿಗೆ ಬಿದ್ದವರಾಗ್ಲಿ ಅಲ್ಲ ಏನಾದ್ರೂ ಮಾಡಿದ್ರೆ ಅಥವಾ ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡು ಹೋದ್ರೆ, ಇವತ್ತು ನನಗೆ ಜನಗಳು ಸಹಾಯ ಮಾಡಿದ್ದಾರೆ. ಭಗವಂತನ ಪ್ರೇರಣೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಅಲ್ಲಾಡಲ್ಲ. ಅದೇ ರೀತಿ ಇವತ್ತು ಕರ್ನಾಟಕದ, ಅದಲ್ಲದೆ ಕೇರಳದ ಪ್ರತಿಯೊಬ್ಬ ಜನಗಳ ಆಶೀರ್ವಾದದಿಂದ ನನ್ನ ಇವತ್ತು ಎರಡು ವಿಶೇಷ ಚೇತನ ಮಕ್ಕಳನ್ನು ಕೇರಳದಲ್ಲಿ ಟ್ರೀಟ್ಮೆಂಟ್ ಕೊಟ್ಟ ಆ ಡಾಕ್ಟರ್ಗಳು, ಯಾಕೆಂದ್ರೆ ನಾನು ಸೇವೆ ಮಾಡಿದ್ದನ್ನು ನೋಡಿ ಇಡೀ ನಮ್ಮ ಕರ್ನಾಟಕ ಆಗಲಿ ಕೇರಳ ಆಗಲಿ ಅವರ ಆಶೀರ್ವಾದ ಫಲದಿಂದ ನನ್ನ ಎರಡು ಮಕ್ಕಳು ಸಹ ವಿಶೇಷ ಜನ. ಇವತ್ತು ದೊಡ್ಡವನು ಕಾರ್ತಿಕ್ ಸ್ಟೂಲಲ್ಲಿ ಹೋಗ್ತಾ ಇದ್ದಾನೆ. ಯಾಕೆಂದ್ರೆ 23 ವರ್ಷವ ಮಲಗಿದಲ್ಲೇ ಇದ್ದ, ಈಗ ವೀಲ್ ಚೇರ್ ಅಲ್ಲಿ ಹೋಗ್ತಾ ಇದ್ದಾನೆ. ಎರಡನೇ ಮಗಳು ಬ್ರಾಹ್ಮಿ 7 ವರ್ಷದವಳು, ನಡೆಯುವುದಿಲ್ಲ, ಈಗ ನಡೀತಾ ಇದ್ದಾಳೆ. ಅದಕ್ಕೆ ಹೇಳ್ತಾ ಇದ್ದೇನೆ ಮಕ್ಕಳೇ, ಯಾವತ್ತಿದ್ರೂ ಸಹ ನಾವು ಚಿಕ್ಕ ವಯಸ್ಸಲ್ಲೇ ಯಾರಿಗಾದ್ರೂ ನಮ್ಮ ಕೈಯಲ್ಲಾದ ಒಂದು ಸಹಾಯ ಮಾಡೋದನ್ನು ಕಲ್ತ್ಕೊಳ್ಳಿ.
ಅದರಿಂದ ನಿಮ್ಗೆಲ್ರಿಗೂ ಸಹ ಒಳ್ಳೇದಾಗ್ತದೆ. ನೀವೆಲ್ಲ ಒಳ್ಳೆಯ ಸಾಧನೆಯನ್ನು ಮಾಡಿ ಅಂತ ನಾನು ನಿಮ್ಮೆಲ್ಲರಿಗೂ ಪ್ರಾರ್ಥಿಸ್ತಾ, ಇವತ್ತು ನನಗೆ ಮಾತನಾಡುವ ಅವಕಾಶ ಮಾಡಿಕೊಟ್ಟ ಈ ಶಾಲೆಯ ಪ್ರಿನ್ಸಿಪಲ್ ಸರ್ ಗಣೇಶ್ ಸರ್ಗೂ ಹಾಗೂ ಎಲ್ಲ ಟೀಚರ್ನವರು ಸಹ, ಎಲ್ಲ ಗುರುಗಳಿಗೆ ಸಹ ನಾನು ವಂದಿಸ್ತಾ, ಮಾತನಾಡಲು ಅವಕಾಶ ಮಾಡಿಕೊಟ್ಟ ನಿಮಗೆ ವಂದಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.